ನಮಸ್ಕಾರ ಎಲ್ಲರಿಗೂ. Saviruchiya sobagu Happala ಮತ್ತು ಸಂಡಿಗೆ ಸೀರೀಸ್ ಒಳಗೆ ಮತ್ತೊಂದು ಮಸ್ತಾಗಿರುವಂತಹ ಹಪ್ಪಳ ಇವತ್ತು ನಮ್ಗೆ ನಾವು ತಗೊಂಡು ಬಂದೇವ್ರಿ. ಒಂದು ಭಾಳ ಸುಲಭವಾಗಿರುವಂತಹ ಹಪ್ಪಳ ರೀ. ನೋಡಾಕ ಏಕದಮ್ ಎಣ್ಣೆ ಕರದ್ರಿ ಅಂತಂದ್ರೆ ಹೂವಿನಂಗೆ ಅರಳಿ ಬರ್ಬೇಕು, ಅಟ್ ಮಸ್ತಾಗಿರುವಂತಹ ಹಪ್ಪಳ ರೀ. ನಾಲ್ಕು ಪಟ್ಟು ದೊಡ್ಡ ಆಗುವಂತಹ ಹಪ್ಪಳ ಅತಿ ಸುಲಭವಾಗಿ ಯಾವ ರೀತಿ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ಮಸ್ತಾಗಿ ತೋರಿಸ್ಕೊಡ್ತೇವ್ರಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಹಂಗಾದ್ರೆ ಹಪ್ಪಳ ಶುರು ಮಾಡೋಣ ಬರೀ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ದಾಗ ಸಣ್ಣ ರವಾ ಅಥವಾ ಚಿರೋಟಿ ರವಾನ ಒಂದು ಕಪ್ ಅಷ್ಟು ತಗೋರಿ. ಆ ಒಂದು ಕಪ್ ರವಾಕ ನಾವಿಲ್ಲಿ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಎರಡು ಕಪ್ ಅಷ್ಟು ಮೈದಾ ಹಿಟ್ಟನ್ನು ಹಾಕುನೂರಿ. ಗೊತ್ತಾತ್ರಿ? ಒಂದು ಕಪ್ ರವಾ, ಎರಡು ಕಪ್ ಮೈದಾ ಹಿಟ್ಟು. ಅದಾದ ನಂತರ ನಾವಿಲ್ಲಿ ಒಂದು ಕಪ್ ನೀರನ್ನು ಸೇರಿಸೋಣರಿ. ಒಂದು ಕಪ್ ನೀರು ಸೇರಿಸಿ ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಇನ್ನೊಂದು ಕಪ್ನು ಸೇರಿಸೋಣ. ಟೋಟಲ್ ಈಗ ಎರಡು ಕಪ್ ಹಾಕಿದ್ದೀವಿ. ಎರಡು ಕಪ್ ಹಾಕಿ ಚಂದಂಗೆ ಒಂದು ಈಟ ಅದನ್ನು ಒಂದು ಚಮಚೆ ಏನರ ತೊಗೊಂಡ ಸ್ವಲ್ಪ ಮಿಕ್ಸ್ ಮಾಡೋರಿ. ಇಷ್ಟು ಮಿಕ್ಸ್ ಮಾಡಿದಾದ್ಮೇಲೆ ನಾವು ಇಲ್ಲಿ ಮತ್ತೊಂದು ಕಪ್ ನೀರನ್ನು ಹಾಕಾಕತ್ತೀವಿ. ನಿಮಗೆ ಕಪ್ ಅಳತೆ ಒಳಗೆ ನೀರು ಬೇಕಾಕೈತಿ ಅಂತ ಹೇಳಿ ಮತ್ತು ನಾನು ನಿಮಗೆ ಒತ್ತಿ ಒತ್ತಿ ಹೇಳತ್ತೇನೆ ರೀ ಅಷ್ಟೇ ರೀ. ಆಮೇಲೆ ಈಗ ಅದನ್ನು ಮಿಕ್ಸ್ ಮಾಡಿರಿ. ಟೋಟಲ್ ಈಗ ಮೂರು ಕಪ್ ನೀರು ಆಗಿದಾವೆ. ಮೂರು ಕಪ್ ನೀರು ಆದ್ಮೇಲೆ ನಾವೇನು ಮಾಡೋರಿ, ಅದನ್ನು ಹೋಗಿ ಮಿಕ್ಸರ್ಗೆ ಹಾಕ್ಕೊಂಡು ಬರೋಣ. ಅಂದ್ರೆ ಗರ್ರ್ ಅನ್ಸ್ಕೊಂಡು ಬರೋಣ ರೀ. ಪೂರ್ತಿ ನೀವು ಅದನ್ನು ಚಲೋ ತಂಗಿ ಈ ರವಾ ಮತ್ತು ಮೈದಾ ಹಿಟ್ಟನ್ನು ರುಬ್ಕೊಂಡು ಬರ್ಬೇಕ್ರಿ. ಗೊತ್ತಾದ್ರಿ? ಈಗ ಏನು ಮಾಡ್ರಿ ಅಂತಂದ್ರೆ ಅದನ್ನು ಒಂದು ಪಾತ್ರೆದಾಗ ನೀವು ಹಾಕ್ಬೇಕಾಕೈತ್ರಿ. ಏನು ರುಬ್ಬಿದ್ರಲ್ಲ ಅದನ್ನೆಲ್ಲಾನು ಒಂದು ಪಾತ್ರೆದಾಗ ಹಾಕ್ರಿ. ಹಾಕಿದ ಆದ್ಮೇಲ್ತ ಮಿಕ್ಸರ್ ಜಾರ್ದಾಗ ಇನ್ನೊಂದು ಕಪ್ ನೀರನ್ನು ಹಾಕಿ ನೀವು ಒಂದು ಈಟ್ ಅದನ್ನ ಅಲ್ಗಡಿಸಿ ಇದ್ರಾಗ ಸೇರಿಸ್ಬಿಡ್ರಿ. ಗೊತ್ತಾತ್ರಿ? ಇಷ್ಟು ಹಾಕಿದ ಮೇಲ್ತ ನಾವು ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆಯನ್ನು ಹಾಕೋಣರಿ. ಅದಕ್ಕೆ ಜೀರಿಗೆ ಹಾಕಿ ಒಂದು ಈಟ ಮಿಕ್ಸ್ ಕೊಟ್ಟು ಬಿಡ್ರಿ. ಗೊತ್ತಾತಲ್ಲ? ಇಷ್ಟು ಬರೋಬ್ಬರಿಯಾಗಿ ರೆಡಿ ಆಕೈತಿ. ಇಷ್ಟ ಇದ್ರೂ ಅತಿ ಸುಲಭವಾಗಿ ನೀವು ಮಸ್ತಾಗಿ ಹಪ್ಪಳ ಮಾಡ್ಕೊಳ್ಬೋದು. ಇಲ್ಲ ಇದ್ರಾಗ ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತಂದ್ರೆ ಆಪ್ಷನಲ್ ರೀ, ಹಾಕಬೇಕಂತೇನಿಲ್ಲ. ನಿಮಗೆ ಬೇಕಾಗಿರುವಂತಹ ಫುಡ್ ಕಲರನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ನಾವು ನೀರೊಳಗೆ ಕಲಿಸಿಟ್ಟಿದ್ದೀವಿ ಸ್ವಲ್ಪ, ಅದನ್ನ ಏನು ಮಾಡೋಣಪ್ಪ ಅಂತಂದ್ರೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕಿ ರೀ. ಗೊತ್ತಾದ್ರಲ್ಲ? ಒಂದು ಎರಡು ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಫುಡ್ ಕಲರನ್ನು ಸೇರಿಸಿದ್ದೀವಿ. ಗೊತ್ತಾದ್ರಿ? ಇಷ್ಟು ಸೇರಿಸಿ ಆಮೇಲೆ ಅದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಹೆಂಗೆ ಮಾಡೋದು ಹಪ್ಪಳ ಅಂತಂದ್ರೆ ಒಂದೇ ಸಮ ಇರೋ ಅಂದ್ರೆ ಒಂದೇ ಸೈಜ್ ಇರುವಂತಹ ಪ್ಲೇಟನ್ನು ಸ್ವಲ್ಪ ವರಿಸಿ ನೀವು ತೊಗೊಳ್ಬೇಕಾಕತಿ. ಎಣ್ಣೆ ಅದು ಏನು ಹಚ್ಚಬೇಡ್ರಿ ಮತ್ತೆ. ಆಮೇಲೆ ತಾಯಿ ಕಡೆ ಒಂದು ಸ್ವಲ್ಪ ನೀರನ್ನು ಕುದಿಯಕ್ಕೆ ಇಟ್ಟಿದ್ದೀವಿ. ಈಗ ನೋಡ್ಬೋದು, ಈಗ ಪೂರ್ತಿ ಏನು ಹಪ್ಪಳ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಈ ಕನ್ಸಿಸ್ಟೆನ್ಸಿ ಒಳಗೈತಿ. ಅದನ್ನು ನಾವು ತೊಗೊಂಡಿರುವಂತಹ ಪ್ಲೇಟ್ಸ್ ಒಳಗೆ ಹಾಕಿ ಒಂದೀಟು ಹಿಂಗೆ ಅಲುಗಾಡಿಸ್ಬೇಕಾಕೈತ್ರಿ. ಇಷ್ಟ ಅಲುಗಾಡಿಸಿ ಅದನ್ನು ಎಲ್ಲ ಕಡೆ ಸಮಾಗದ್ಲೆ ಕುಣುವಂಗ ನೀವು ಒಂದೀಟು ಅದನ್ನು ಜಲಿಸಿದ್ರಿ ಅಂತಂದ್ರೆ ಅದು ಕರೆಕ್ಟಾಗಿ ಕುಂತು ಬಿಡ್ತೈತಿ. ಹಂಗೆ ನೀವು ಎಲ್ಲ ಪ್ಲೇಟಿಗೂ ಹಚ್ಕೊ ಅಂದ್ರೆ ಹಾಕ್ಬೇಕ್ರಿ. ಈ ಹಿಟ್ಟನ್ನು ಹಾಕಿ ಒಂದೀಟ ಹಿಂಗೆ ಅಲುಗಾಡಿಸಿ ಇಡ್ಬೇಕಾಕೈತ್ರಿ. ಆಮೇಲೆ ನಿಮಗೆ ಹೇಳತ್ತಿದ್ದೀವಿ, ಎಣ್ಣೆ ಅದು ಏನೂ ಹಚ್ಚಂಗಿಲ್ಲ, ಬರೀ ಪ್ಲೇಟಿಗೆ ಇದನ್ನ ಹಿಟ್ಟು ಹಾಕ್ಯಾರ ಸಾಕು. ಇನ್ನು ಈಗೆಲ್ಲ ರೆಡಿ ಅದಾವ್ರಿ. ಇನ್ನು ಮುಂದಕ್ಕೆ ಏನು ಮಾಡೋಣ, ಕುದಿಯುವಂಥ ನೀರು ಇರ್ತೈತ್ರಲ್ಲ, ಅದನ್ನು ಈಗ ಸ್ವಲ್ಪ ಗ್ಯಾಸ್ನ ಸಣ್ಣ ಮಾಡಿ ಇಟ್ಟ ಗ್ಯಾಸ್ ಜೋರಿರಲಿ. ಈಗ ಫಸ್ಟಿಗೆ ಜೋರ ಇರಲಿ ಗ್ಯಾಸ್, ಗೊತ್ತಾತ್ರಿ? ಜೋರಿದ್ದ ಆಮೇಲೆ ಅದ್ರ ಮೇಲೆ ಪ್ಲೇಟ್ರೆ ಲಿಡ್ರೆ ಮುಚ್ಚ್ರಿ. ಒಂದು ಏಳೆಂಟು ಸೆಕೆಂಡ್ ಆದ್ಮೇಲೆ ತ ನೀವು ಅದನ್ನು ತೆಗಿರಿ. ಈಗ ಗ್ಯಾಸ್ ಸಣ್ಣ ಮಾಡಿ ಉಲ್ಟಾ ಇಡ್ರಿ, ಗೊತ್ತಾತ್ರಲ್ಲ? ಈಗ ಉಲ್ಟಾ ಇಟ್ಟು ನೀವು ಎಟ್ಟದಕ್ಕೆ ಬಿಟ್ರಿ ಏನೂ ಆಗಂಗಿಲ್ಲ ಅದಕ್ಕೆ. ಆದ್ರೆ ಫಸ್ಟಿಗೆ ಸೀದಾ ಇಟ್ಟಿರ್ತೇವ್ರಲ್ಲ, ಅವಾಗ ಒಂದು ಏಳೆಂಟು ಸೆಕೆಂಡ್ ಆದ್ಮೇಲೆ ನೀವು ತಿರುಗಿಸ್ಬೇಕು, ಅದಂತರೂ ಗೊತ್ತಾಕೈತ್ರಿ. ಆಮೇಲೆ ತ ನೋಟ್ ಅದನ್ನ ತೆಗೆದು ಬಿಟ್ಟಿವಿ. ಈಗ ಒಂದು ಅದು ಒಂದು ಐದಾರು ಸೆಕೆಂಡ್ ಆದ್ಮೇಲೆ ತೆಗೆದು ಬಿಡ್ತೀವಿ. ಈಗ ಇನ್ನೊಂದು ಪ್ಲೇಟನ್ನು ಅದೇ ರೀತಿ ಇಡೋದು, ಆಮೇಲೆ ಅದ್ರ ಮೇಲೆ ಪ್ಲೇಟನ್ನು ಮುಚ್ಚೋದು, ಆಮೇಲೆ ಗ್ಯಾಸ್ ಜೋರು ಮಾಡೋದು. ಈಗ ಏಳೆಂಟು ಸೆಕೆಂಡ್ ನೀವು ಕಾಯ್ಬೇಕಾಗತ್ತಿ, ಅನ್ಕ ಮೊದಲಿಂದ ಆರತ್ತಿರ್ತೈತ್ರಿ. ಈಗ ಏಳೆಂಟು ಸೆಕೆಂಡ್ ಆದ್ಮೇಲೆ ನೀವು ಅದನ್ನು ತೆಗಿಬೇಕು, ಮತ್ತು ಅದನ್ನು ಉಲ್ಟಾ ತಿರುಗಿಸ್ಬೇಕು, ಮತ್ತೊಂದು ಐದಾರು ಸೆಕೆಂಡನ್ನು ಹಿಂಗೆ ಬಿಟ್ಟು ಆಮೇಲೆ ತ ಇದನ್ನು ತಗೊಂಡು ಆರಾಕ್ ಬಿಡಬೇಕು, ಗೊತ್ತಾತ್ರಲ್ಲ? ಆಮೇಲೆ ತ ಲಕ್ಷ್ಯ ಕೊಡ್ರಿ, ನೀವು ಸ್ಟ್ರೇಟ್ ಇಟ್ಟ ಅಂದ್ರೆ ಸೀದಾ ಇಟ್ಟಾಗ ಆ ಪ್ಲೇಟ್ ಭಾಳೋ ತಕ ನೀವು ಇಟ್ಟಿದ್ರಿ ಅಂತಂದ್ರೆ ಒಂದು ನಡಬಾರ್ಕ್ ಸೀಳು ಚಾನ್ಸಸ್ ಇರ್ತೈತಿ. ಅದಕ್ಕೆ ಫಸ್ಟಿಗೆ ನೋಡ್ಕೊಂಡು ನೀವು ತಿರುಗಿಸೋದು ಕಲೀರಿ. ಆಮೇಲೆ ತ ಆರಿತವ್ರಲೆ ಪ್ಲೇಟ್ನಾಗಿನ Happala ಅದನ್ನು ಒಂದು ಸೂಜಿ ಸಹಾಯದಿಂದ ನೀವು ಸುತ್ತ ಹಿಂಗೆ ಬಿಡಿಸ್ಕೊಂಡ್ರಿ ಅಂತಂದ್ರೆ ಪಟ್ನ ಎದ್ದು ಬರ್ತೈತಿ. ಭಾಳ ಮಸ್ತಾಗಿ ನೀವು Happala ಮಾಡ್ಬೋದು. ಮನ್ಯಾಗ ಒಂದು ನಾಲ್ಕೈದು ಮಂದಿ ಅಥವಾ ಒಂದು ಇಬ್ಬರು ಸೇರಿ Happala ಮಾಡಾಕತ್ತಿದ್ರು ತಾಸದಾಗ ನೂರು ನೂರು Happala ಮಾಡಿ ತೆಗಿದಿರಿ, ಅಟ್ಟು ಮಸ್ತಾಗಿ ಬರ್ತಾವೆ. ಇಲ್ರಿ ಗ್ಯಾಸ್ ಭಾಳ ಆಕತಿ ಅಂತಂದ್ರೆ ನಾವು ನಿಮ್ಗೆ ಹೇಳೋದಂದರಿ, ಈ Happala ಯಾವುದೇ ರೀತಿ ಹೊಸ Happala ಅಲ್ಲ, ಮೊದಲಿನವ್ರು ಮಾಡುವಂಥ Happala. ಒಲೆ ಮೇಲೆ ಸೌದೆ ಒಲೆ ಮೇಲೆ ಪಟ್ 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 ಅಂತೇಳಿ ಮಾಡಿ ತೆಗಿತಿದ್ರು, ಮಸ್ತಾಗಿ ಬರ್ತಿದ್ವು. ಆಮೇಲೆ ತಾ ಪ್ಲೇಟ್ ಬೇಕಂತಂದ್ರೆ ದಂಡಿಗೆ ಏನಾರ ಹತ್ತಿದ್ರೆ ನೀವು ಪ್ರತಿ ಸಲ ಹಿಂಗೆ ನೀರಾಗಿ ತೊಳೆದು ತಕ್ಕೋಬಹುದು, ಇಲ್ಲ ಹಂಗೆ ಹಾಕಿದ್ರು ನಡಿತೈತಿ. ಸ್ವಲ್ಪ ತಕ್ಕೊಂಡ್ರು ನೀರಾಗಿ ತೊಳೆದು ತೊಗೊಂಡ್ರು ಚಲೋಣ. ಆಮೇಲೆ ತ ಮುಂದಕ್ಕೆ ನೋಡ್ರಿ, ಹಂಗೆ ಒಂದು ಬ್ಯಾಚ್ ಆಯ್ತಾ. ಅದಾದ್ಮೇಲೆ ತ ಮತ್ತೆ ಸೇಮ್ ಅದೇ ರೀತಿ ನೀವು ಹಿಟ್ಟನ್ನು ಹಾಕೋದೈತಿ, ಸ್ವಲ್ಪ ಅದನ್ನು ಜಲಿಸಿ ಇಡೋದೈತಿ. ಆಮೇಲೆ ತ ಕುದಿ ನೀರ ಮೇಲೆ ಹೋಗಿ ಹಿಂಗಿಟ್ಟ ಆಮೇಲೆ ಪ್ಲೇಟ್ ಮುಚ್ಚಿ ಒಂದು ಏಳೆಂಟು ಸಕ ಸೆಕೆಂಡ್ ನೀವು ಕಾಯ್ಬೇಕಾಕೈತ್ರಿ. ಕಾದಾದ್ಮೇಲೆ ತ ತಿರುಗಿಸಿ ಹಾಕಬೇಕು. ನೆನಪಿರಲಿ, ಭಾಳೋತಕ ಹಿಂಗೆ ಬಿಡಾಕೆ ಹೋಗ್ಬೇಡ್ರಿ, ತಿರುಗಿಸಿ ಹಾಕ್ರಿ. ಅಂದ್ರೆ ನಡಬರ್ಕ ಎಲ್ಲಿನೂ ಸೀಳಂಗಿಲ್ಲ, ಏನೂ ಆಗಂಗಿಲ್ಲ. ಈಗ ಒಂದು ಹಪ್ಪಳನೂ ನಡಬರ್ಕ ಸೀಳಿದ್ ನಿಮಗೆ ಕಂಡಿಲ್ಲ, ಕಾಣೋದು ಇಲ್ರಿ ಈಗ. ಯಾಕಂತಂದ್ರೆ ಜ್ವಾಕಿಲೆ ಟೈಮ್ ಪದ್ಧತಿಯಾಗಿ ನಿಮ್ಮ ತಿರುಗಿಸ್ಬೇಕು. ಆಮೇಲೆ ತ ಸೂಜಿಯಿಂದ ಹಿಂಗೆ ಎಬ್ಬಿಸಿದ್ರಿ ಅಂತಂದ್ರೆ ಚಲೋ ತಂಗಿ Happala ರೆಡಿಯಾಗಿ ಬರ್ತಾವ್ರಿ. ಮಾಡಾಕ ಏಕದಮ್ ಸರಳ ಮತ್ತು ಮಾಡಿದ ಮೇಲೆ ತಿನ್ನಾಕನು ಅಟ್ಟ ಮಸ್ತ್ ರೀ. ಮತ್ತು ಇದ್ರಾಗ ನೋಡಿರಿ, ಫಸ್ಟಿಗೆ ನೀವು ಹೋಗಿ ಡೈರೆಕ್ಟ್ ಬಿಸಿಲಿಗೆ ಹಾಕಬೇಕು ಅಂತ ಏನೂ ಇಲ್ಲ. ಮನ್ಯಾಗಿನ ಫ್ಯಾನ್ ಗಾಳಿಗಿನ ಆರ್ತಾವು, ಒಂದು ಎರಡು ತಾಸು ಫ್ಯಾನಿಗಿನ ಹಂಗೆ ಬಿಡ್ರಿ. ಆಮೇಲೆ ಒಂದು ಈಟು ಬಿಸಿಲಾಗಿ ಬತ್ತು ಬಿಸಿಲು ಬಂತು ಅಂತಂದ್ರೆ ನೀವು ಹೋಗಿ ಬಿಸಿಲಿಗೆ ಹಾಕ್ಬೋದು. ಮುಂಜಾನೆ ಜಲ್ದಿ ಜಲ್ದಿನ ಮಾಡಿ ಫ್ಯಾನಿಗೆ ಆರಕ್ಕಿಟ್ರಿ ಅಂತಂದ್ರೆ ಒಂಬತ್ತು ಹತ್ತು ನೋಡಿಗೆ ಬಿಸಿಲು ಬಂದಿರ್ತೈತಿ. ಮ್ಯಾಳ್ಗಿ ಮೇಲೆ ಹಾಕಿ ಹೋಗಿ ಈ ಹಪ್ಪಳ ನೀವು ಬಿಸಿಲಿಗೆ ಹಾಕಬಹುದು. ಆಮೇಲೆ ತ ಮಧ್ಯಾಹ್ನ ಒಮ್ಮೆ ಹೋಗುದೈತಿ, ಮ್ಯಾಲ ತಿರುಗಿಸಿ ಹಾಕುದೈತಿ. ಒಂದು ಸೈಡ ಹೆಂಗಿದ್ರು ಅವು ಚಲೋ ತಂಗಿ ಒಣಗಿರ್ತಾವ್ರಿ, ಬಿಸಿಲಿಗೆ ಬಿಸಿಲು ಬಡ್ದಿರ್ತೈತ್ರಿ. ಆಮೇಲೆ ತ ನೀವು ಇನ್ನೊಂದು ಸಲ ಇದನ್ನು ಹಿಂಗೆ ತಿರುಗಿಸಿ ಹಾಕಿ ಬರೋದು. ಹಿಂಗೆ ಮಾಡಿರಿ, ಒಂದು ದಿನ ಬಿಸಿಲಿಗೆ ಬಿಡ್ರಿ, ಮರುದಿನ ಮತ್ತೊಮ್ಮೆ ನೀವು ಬಿಸಿಲಿಗೆ ಹಾಕಿ ಬರ್ರಿ, ಬರೋಬ್ಬರಿಯಾಗಿ ಹಪ್ಪಳ ರೆಡಿ ಆಕವು. ಇಷ್ಟ ಮಾಡಿದ್ರಿ ಅಂತಂದ್ರೆ ವರ್ಷಗಂಟ್ಲೆ ಕೆಡ್ಲಾರ್ದ ಈ ಹಪ್ಪಳ ಉಳಿತಾವ್ರಿ ಮತ್ತು ಮಸ್ತಾಗಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಗೊತ್ತತ್ರಲ್ಲ? ಈಗ ನೋಡಿ, ಮತ್ತು ಅದ್ರಾಗ ಯಾಕೆ ವರ್ಷಗಂಟ್ಲೆ ಇಟ್ಕೋಬೋದು ಅಂತಂದ್ರೆ ಎಲ್ಲಿನೂ ಇದಕ್ಕೆ ನಾವು ಎಣ್ಣೆ ಯೂಸ್ ಮಾಡಿಲ್ರಿ, ನೆನಪಿಟ್ಕೋರಿ. ಅದ ನಂತರ ಎಣ್ಣೆ ಇಲ್ದ ಅತಿ ಸುಲಭವಾಗಿ ಈ ರೀತಿಯಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರಿ ಅಂತಂದ್ರೆ ಹಪ್ಪಳ ಇನ್ನೂ ಭಾಳ ಮಾಡ್ಕೊಳ್ಬೋದು ರೀ ನೀವು. ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಮಾಡ್ಕೊಳ್ಬೋದು ರೀ. ಸಿಂಪಲ್ ಆಗಿರುವಂತಹ ಭಾಳ ಮಸ್ತಾಗಿರುವಂತಹ ಹಪ್ಪಳ ಈಗ ಬಿಸಿಲಿನಿಂದ ನಾವು ತೆಗೆದು ಬಿಡ್ನೋರಿ. ಇಷ್ಟು ಮಸ್ತಾಗಿ ರೆಡಿಯಾಗಿದ್ದಾವು. ಇನ್ನು ಎಣ್ಣೆಯಾಗಷ್ಟು ಕರಿದ ಬಾಕಿ ಐತ್ರಿ, ಗೊತ್ತಾತ್ರಲ್ಲ? ಎಣ್ಣೆ ಸ್ವಲ್ಪ ಚಲೋ ತೆಂಗೆ ಕಾದಾದ್ಮೇಲೆ ಒಂದು ಹಪ್ಪಳ ಎಣ್ಣೆಗೆ ಬಿಟ್ಟ ಅದನ್ನು ನೀವು ಸ್ವಲ್ಪ ಹಿಂಗೆ ದೊಡ್ಡದು ಮಾಡ್ಬೇಕ್ರಿ. ಎರಡು ಚಮಚ ತೊಗೊಂಡ ಎಣ್ಣೆಯಾಗ ಹಿಂಗೆ ಅರಳಿಸಿ ತೊಗೊಂಡ್ರಿ ಅಂತಂದ್ರೆ ಇನ್ನೂ ದೊಡ್ಡದಾಗಿ ಬರ್ತೈತಿ. ಪಾತ್ರೆ ಎಷ್ಟು ದೊಡ್ಡ ತೊಗೋತಿರೋ ಅಟ್ಟ ನಿಮ್ಗೆ ಒಳ್ಳೇದ್ರಿ. ಅಟ್ಟ ದೊಡ್ಡ ಹಪ್ಪಳ ರೆಡಿ ಆಕೈತ್ರಿ. ನೋಡ್ಬೋದು ಹಪ್ಪಳ ಸೈಜ್ ಏನಿತ್ತು, ಅದು ಅರಳಿ ಎಷ್ಟು ದೊಡ್ಡದಾಗೈತಿ ಅನ್ನೋದನ್ನು ಈ ಒಂದು ಹಪ್ಪಳ ಅಥವಾ ಪಾಪಡಿ ನಿಮ್ಗೆ ತೋರ್ಸಾಕತ್ತೈತ್ರಿ. ಹಂಗೆ ಉಳಿದಿರುವಂತಹ ಎಲ್ಲ ಹಪ್ಪಳಗಳನ್ನ ಮಾಡಿಕೊಂಡು ನೀವು ತಗೋಬೋದ್ರಿ. ಈಟದಾಗ ಇಷ್ಟು ದೊಡ್ಡ ಹಪ್ಪಳ ರೆಡಿಯಾಗಿ ಬರ್ತಾವೆ. ನೋಡಾಕ ಏಕ್ದಮ್ ಚಂದ್ರಿ, ತಿನ್ನಾಕನು ಅಟ್ಟ ಮಸ್ತ್ರಿ. ಹಂಗಾದ್ರೆ ಈ ಒಂದು ಹಪ್ಪಳ ನೀವು ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಮಾಡಬೇಕು. ಹಂಗೆ ನೀವು ಕೇಳ್ತೀರಿ ಅಕ್ಕಿ ಹಿಟ್ಟಿನೂ ಆವ ಇವ ಟೊಮೆಟೊ ಆವ್ದು ಎಲ್ಲ ತೋರಿಸ್ರಿ ಅಂತ. ನಮ್ಮ ಚಾನಲ್ದಾಗ ಹಪ್ಪಳ ಸಂಡಿಗೆ ಪ್ಲೇಲಿಸ್ಟ್ ಐತಿ, ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಇರ್ತೈತಿ, ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.